ಏನ್ ಸಾಹೇಬ್ರೆ?
Super potato.
Super potato. ಬನ್ನಿ. ಏನು ರೆಸ್ಟ್ ಮಾಡ್ತೀರಾ ಇವತ್ತು? ಸಂಡೇ ಮನೇಲೇ ಇರಿ. ಹಾ, ಇಲ್ಲಿ ನೋಡಿ ಸಾಹೇಬ್ರ ಹೇರ್ ಸ್ಟೈಲ್ ನೋಡಿ, ಇನ್ನೊಂದ್ಸರಿ ತೋರಿಸ್ತೀನಿ. ಏನ್ ಸರ್ ಸಾಹೇಬ್ರದು ಏನದು? ಎ ಫಾರ್ ಅಯಾನೊಂದು ಕತ್ತೆ.
ಬಿ ಫಾರ್
ಬಿ ಫಾರ್ ದೊಡ್ಡ ಕತ್ತೆ ಆಗತ್ತಾ? ಈಗ ಅಯಾನೊಂದು ಕತ್ತೆ. ಬಾಯ್ ಬಾಯ್ ಬಾಬಾ. ಗಾಡಿನ ಕ್ಲೀನ್ ಮಾಡಕ್ ಬಂದಿದೀವಿ. ಗಾಡಿ ನೋಡಿ ಹೆಂಗ್ ಗಲೀಜ್ ಆಗ್ಬಿಟ್ಟೈತೆ ಮೇಲೆ ನೋಡಿ. ಅದಕ್ಕೆ ಫಸ್ಟ್ ಸರ್ವಿಸ್ ಮಾಡ್ಸೋಣ ಅಂತ ಬಂದಿದ್ದೀನಿ. ಸರ್ವಿಸ್ ಮಾಡ್ಸೋಣ ಇವಾಗ. ಅದೇ ಐರಾವತ ಅಲ್ಲ, ಇಲ್ಲಿ ನೋಡಿ JCB. ಇದನ್ನ ಒಂದಿನ ಓಡ್ಸೋಣ. ಇದನ್ನ ನಮ್ಮ ಪರಶು ಹೋಗಿ ಓಡಿಸ್ಬೇಕು, ಇಲ್ಲಾಂದ್ರೆ ಇದ್ರ ಮುಂದೆ ಬಂದು ಒಂದು ಡೈಲಾಗ್ ಆದ್ರೂ ಹೊಡಿಬೇಕು. ಪರಶುಣ್ಣ, ಪರಶುಣ್ಣ ಒಂದು ಡೈಲಾಗ್ ರೆಡಿ ಮಾಡು JCBಗೆ. ತುಂಬಾ ಜನ ಫಾಲೋವರ್ಸ್ ಇದ್ದಾರೆ. ಗಾಡಿ ಅಂತೂ ಕ್ಲೀನ್ ಆಗೋಯ್ತು ನೋಡ್ದಂಗೆ. ಇನ್ನೊಂದು ಸ್ವಲ್ಪ ನೀರಿದೆ, ಅದು ಇಳೀಲಿ ಸ್ವಲ್ಪ ನೀರು. ಅದಾದ್ಮೇಲೆ ಒಂದ್ಸಾರಿ ಕ್ಲೀನಾಗಿ ಇದು ಮಾಡಿ ಮಧ್ಯಾಹ್ನ 12 ಗಂಟೆಗಳು ಡ್ಯೂಟಿಗೆ ಹೋಗೋದು. ಯಾಕಂತಂದ್ರೆ ಬೆಳಗ್ಗೆ ಬೆಳಗ್ಗೆ ಡ್ಯೂಟಿಗಳು ಕಮ್ಮಿ ಸಿಗುತ್ತೆ. ಅದಕ್ಕೆ ಭಾನುವಾರ ಏನೈತೆ 12 ಗಂಟೆ ಮೇಲೇನೆ ಡ್ಯೂಟಿ ಸಿಗೋದು. ಐರಾವತನ ಫುಲ್ ಕ್ಲೀನ್ ಮಾಡಿ ಮಸ್ತಾಗಿ ಬಂದಿದ್ದೀನಿ. ಅದೇನು ಗೊತ್ತಾ, 1 ಅವರ್ ಆಯಿತು 12 ಗಂಟೆಗೆ ಬಂದಿರೋದು. ಇವಾಗ ಟೈಮ್ ಎಷ್ಟು ಹೇಳಿ? 12:43. ಇನ್ನೂವರೆಗೂ ಒಂದು ಡ್ಯೂಟಿ ಬೀಳ್ತಾ ಇಲ್ಲ. ಕೂತಿದ್ದೀನಿ ಎರಡು ಆ್ಯಪು ಆನ್ ಮಾಡಿಕೊಂಡು, ಡ್ಯೂಟಿನೇ ಬೀಳ್ತಾ ಇಲ್ಲ. ನೋಡೋಣ, ಯಾವುದಾದ್ರೂ ಬಿದ್ದರೆ ಫಸ್ಟ್ ಡ್ಯೂಟಿ ಮಾಡೋಣ. ಡ್ಯೂಟಿ ಮಾಡಲೇಬೇಕು, ಕಮಿಟ್ಮೆಂಟ್ ಜಾಸ್ತಿ. ಇದು ಆನಲ್ಲೈತೆ, ಇದು ಆನಲ್ಲೈತೆ, ಡ್ಯೂಟಿನೇ ಬೀಳ್ತಾ ಇಲ್ಲ. ಏನು ಮಾಡೋಣ ನೋಡೋಣ. ಸಿಕ್ಕಿದ ಶಿವ ಯಾವ್ದು ಬರುತ್ತೋ ಅದನ್ನ ಹೊಡಿಯೋಣ. ಇವಾಗ ಕೂತಿದ್ದೀನಿ ಹಿಂಗಿಟ್ಕೊಂಡು, ಯಾವ್ದಾದ್ರು ಬಂದ್ರೆ ಟಕ್ ಅಂತ ಹಿಂಗೆ ಹಾಕೊಂಡ್ಬಿಡೋಣ ಅಂತ. ಯಾವುದೋ ಒಂದು ಸಿಕ್ತು, ಟಕ್ ಅಂತ ಹಾಕೊಂಡಿದ್ದೀನಿ. ಹೊರಡೋಣ ಇವಾಗ ಡ್ಯೂಟಿ ಮಾಡೋಕ್ಕೆ. ಎಷ್ಟೊತ್ತವರೆಗೂ ಕಾದೆ, ಡ್ಯೂಟಿನೇ ಬೀಳ್ತಾ ಇರ್ಲಿಲ್ಲ. ಇವಾಗ ಬಂತು ಒಂದು ಡ್ಯೂಟಿ, ಅದಕ್ಕೆ ಫಸ್ಟ್ ಹಾಕ್ಕೊಂಡಿದ್ದೀನಿ. ನೋಡೋಣ ಎಲ್ಲಿದೆ. ಇಲ್ಲೇ ಪಕ್ಕದಲ್ಲೇ ಇದೆ. ಒಂದು 850 ಮೀಟ್ರ್ ಪಿಕಪ್ಪು. ಪಿಕಪ್ ಮಾಡಿ ಡ್ರಾಪ್ ಮಾಡಿ ಸಾಯಂಕಾಲವರೆಗೂ ಡ್ಯೂಟಿ ಮಾಡ್ಕೊಳ್ಳೋಣ. ಲೋಕಲ್ಲೇ ಲೋಕಲ್ ಯಾವ್ದು ಸಿಗುತ್ತದು. ಇನ್ನು ಹೋಗ್ತಾ ಇದೀನಿ ದಾರಿಲಿ, ಪಿಕಪ್ ಇರೋದು ಅಲ್ಲಿ ಕ್ಯಾನ್ಸಲ್ ಮಾಡಿಬಿಟ್ರು. ಇಲ್ಲೇ ಇದ್ದಿದ್ದು ಪಿಕಪ್ಪು, ಆದರೆ ಕ್ಯಾನ್ಸಲ್ ಮಾಡಿಬಿಟ್ಟವ್ರೆ. ಏನು ಮಾಡೋಕ್ಕಾಗಲ್ಲ. ಬಂದಿರೋ ಡ್ಯೂಟಿ ಕ್ಯಾನ್ಸಲ್ ಆಗ್ಬಿಟ್ರೆ ಫಸ್ಟ್ ಡ್ಯೂಟಿನೇ ತಲೆ ಕೆಟ್ಟೋಗ್ಬಿಡುತ್ತೆ. ಯಾಕಂದ್ರೆ ಫಸ್ಟ್ ಬೋನಿನೇ ಆಗಿಲ್ಲ ಇನ್ನೂವರೆಗೂ, 12 ಗಂಟೆ 1 ಗಂಟೆ ಆದ್ರೂ. ಯಾಕಂದ್ರೆ ನಾನು ಡ್ಯೂಟಿ ಮಾಡಿಲ್ಲ, ಇವಾಗ ಬಂದಿರೋ ಡ್ಯೂಟಿ ಮೇಲೆ. ಯಾಕಂದ್ರೆ ಭಾನುವಾರ ಮಧ್ಯಾಹ್ನ ಮೇಲೆ ಅಲ್ವಾ ಡ್ಯೂಟಿಗಳು ಬೀಳೋದು, ಆ ಕಾರಣಕ್ಕೆ. ಇವಾಗ ನೋಡಿದ್ರೆ ಫಸ್ಟ್ ಡ್ಯೂಟಿನೇ ಕ್ಯಾನ್ಸಲ್ಲು. ನೋಡೋಣ ಯಾವ್ದಾದ್ರು ಸಿಗುತ್ತಾ ಬೇರೆದು ಅಂತ.
ಡ್ಯೂಟಿ ಅಂಕೂ ಬೀಳ್ತಾ ಇಲ್ಲ, ಅದಕ್ಕೆ ಗಾಡಿನ ಚಾರ್ಜ್ ಹಾಕ್ತಾ ಇದ್ದೀನಿ. 15 ನಿಮಿಷದಲ್ಲಿ ಚಾರ್ಜ್ ಮಾಡಿಕೊಂಡು ನೋಡೋಣ, ಡ್ಯೂಟಿ ಬಿದ್ದರೆ ಮಾಡೋಣ, ಇಲ್ಲ ಅಂತಂದ್ರೆ ಅಮಿತ್ಕೊಂಡು ಮನೆ ಕಡೆ ಹೋಗೋಣ ಅಲ್ವಾ. ಚಾರ್ಜಿಂಗ್ ಏನೋ ಕಂಪ್ಲೀಟ್ ಆಯಿತು, ಬಾಡಿಗೆನೂ ಹಾಕ್ಕೊಂಡ್ಬಿಟ್ಟಿದ್ದೀನಿ. Please come soon. ಇಲ್ಲೇ ಪಕ್ಕದಲ್ಲೇ ಇರೋದು ಪ್ಯಾಸೆಂಜರು. ಟಕ್ಕಂತ ಹಲೋ, बस बाजू में ही हूँ मैडम, 50 मीटर में आ गया. ಪ್ಯಾಸೆಂಜರ್ ಇಲ್ಲೇ ಇರೋದು ಪಕ್ಕದಲ್ಲೇ. ಟಕ್ಕಂತ ಹೋಗಿ ಬಾಡಿಗೆನ ಪಿಕಪ್ ಮಾಡ್ಕೊಂಡು ಮೇಡಮ್. ಪ್ಯಾಸೆಂಜರ್ ಫೋನ್ ಮಾಡಿದ್ರು. ಇದೇ ಬಿಲ್ಡಿಂಗು ಪ್ಯಾಸೆಂಜರ್ ಇರೋದು. ಅಲ್ಲಿ ನಿಂತಿದ್ದಾರೆ ನೋಡಿ ಅವರೇ. ಡ್ಯೂಟಿ ಅಂಗ್ರು ಬೀಳ್ತಾ ಇಲ್ಲ, ಅದಕ್ಕೆ ಮಸಾಲೆ ಪುರಿ ತಿನ್ಕೊಂಡು ಕೂತಿದ್ದೀನಿ. ಏನ್ ಮಾಡೋಣ, ಡ್ಯೂಟಿ ಬಿದ್ರೆ ಡ್ಯೂಟಿ ಮಾಡೋಣ, ಇಲ್ಲ ಅಂತಂದ್ರೆ ಇದನ್ನೇ ತಿನ್ಕೊಂಡು ಕೂತ್ಕೊಳ್ಳೋಣ. 1 ಅವರ್ ರೆಸ್ಟ್ ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ಮತ್ತೆ ಡ್ಯೂಟಿ ಆನ್ ಮಾಡೋಣ. ಆನ್ ಮಾಡಿದ್ದೀನಿ, ಯಾವುದಾದ್ರೂ ಬಿದ್ದರೆ ಫಸ್ಟ್ ಡ್ಯೂಟಿ ಮಾಡೋಣ, ಯಾಕಂದ್ರೆ ಡ್ಯೂಟಿಗಳಿಲ್ಲ, ಇರೋಷ್ಟನ್ನ ಮಾಡ್ಕೋಬೇಕು ಇವಾಗ. ಈ ಕಡೆ ಬಾ, ಈ ಕಡೆ ಫೋನ್ ತಗೋ ಬಾ, ಫೋನ್ ತಗೋ, ಫೋನ್ ತಗೋ ಬಾ, ಈ ಕಡೆ, ಈ ಕಡೆ, ಆ ಕಡೆ.
ಮಾತಾಡಲು.
169.
Scanner.
If you don't mind record ಮಾಡ್ಬೋದಲ್ವಾ vlog?
Yeah, sure.
Thank you sir.
Thank you.
ದೇವರು ಒಳ್ಳೇದು ಮಾಡಲಿ. Thank you sir, thank you, thank you, thank you so much. Passenger ಒಬ್ರು ನಮ್ಮ ಜೊತೆ ಸೆಲ್ಫಿ ತಗೋತಾರೆ ಅಂದರೆ ನನಗೆ ತುಂಬ ಖುಷಿ ವಿಷಯ. ಏನೋ ಒಂದು ಗಳಿಸಿದ್ದೀನಿ, ಅದೇ ನಮ್ಗೆ ಖುಷಿ, ಹ್ಯಾಪಿ ಮೂಮೆಂಟ್. ಎಲ್ಲ ಗಾಡಿಗಳಿಗೂ ಕೈ ಹಾಕ್ತಾವಳು ಇವಳು. ಏಯ್ ಬೇಕಾ ಏಟು? ಆ ಒಂದು ಗ್ಲಾಸ್ ಕೊಟ್ಬಿಡು, ಇಲ್ಲನಾ ಕುಡಿದು ಬಿಡು. ಹುಡುಗಿ ಎಲ್ಲಾ ಗಾಡಿಗಳಿಗೂ ಕೈ ಅಡ್ಡ ಹಾಕ್ತವಳೆ, ಅಂದ್ರೆ ಅಡ್ಡ ಅಡ್ಡ ಬಂದು ನಿಂತ್ಕೊಳ್ಳೋದು. ಆವಾಗಲೇ ನನ್ನ ಗಾಡಿಗೂ ಅಡ್ಡ ಬಂದು ನಿಂತ್ಕೊಳ್ಳು. ನಾನು ಸಡನ್ ಆಗಿ ಅಂದ್ರೆ ನಿಲ್ಲಿಸ್ಬಿಟ್ಟೆ, ರೋಡ್ ಸೆಂಟ್ರಲ್ಲೇ ಬಂದವಳೆ. ಅದಕ್ಕೆ ಫಸ್ಟ್ ಜ್ಯೂಸ್ ಕೊಡು, ಆ ಜ್ಯೂಸ್ ಅವಂಗೂ ಹಂಗೆ ಮಾಡ್ತಾ ಇದ್ಲು, ಗಾಡಿನೇ ಬಿಡ್ತಾ ಇರ್ಲಿಲ್ಲ. ಅದಕ್ಕೆ 20 ರೂಪಾಯಿ ಕೊಟ್ಟು ಜ್ಯೂಸ್ ಕೊಡಪ್ಪ ಆ ಹುಡುಗಿಗೆ ಅಂತ ಹೇಳ್ಬಿಟ್ಟು ಬಂದೆ. ಮಕ್ಕಳು ಏನೂ ಮಾಡೋಕ್ಕಾಗಲ್ಲ. ನನ್ನ ಮಗನೂ ಇದ್ದಾನೆ ತರ್ಲೆ, ಸೇಮ್ ಹಂಗೆ, ನನ್ನನ್ನು ಮಾತ್ರ ಬಿಡೋದೇ ಇಲ್ಲ. ಇಲ್ಲಾಂದ್ರೆ ಗಾಡಿ ಹಿಂದೆ ಹೋಗಿ ಬಚ್ಚಿಟ್ಕೊಳ್ಳೋದು, ಗಾಡಿ ಒಳಗಡೆ ಬಚ್ಚಿಟ್ಕೊಳ್ಳೋದು, ಅದನ್ನೆಲ್ಲ ಮಾಡ್ತಾ ಇರ್ತಾನೆ.
ಆಲ್ಮೋಸ್ಟ್ 5:30 ಆಗ್ತೈತೆ. ಡ್ಯೂಟಿಗಳು ನೋಡಿದ್ರೆ ಇಲ್ಲ. ಏನ್ ಮಾಡೋಣ, ಸೀದಾ ಮನೆ ಕಡೆ ಹೊಡೆದ್ಬಿಡೋಣ ಅನ್ಕೊಂಡೆ. ನಮ್ಮ ಆಟೋ ರಾಜ ಅರುಣ್ ಅವ್ರು ಬರ್ತಾರೆ, ಅವ್ರನ್ನ ಮೀಟ್ ಮಾಡ್ಕೊಂಡು ನೋಡ್ತೀನಿ. ಸಹಕಾರ ನಗರದ ಕಡೆ ಹೋಗ್ತೀನಿ, ಅಲ್ಲಿ ಡ್ಯೂಟಿ ಮಾಡೋಣ, ಅಲ್ಲಾದ್ರೂ ಲೋಕಲ್ ಬೀಳುತ್ತೆ. ಬಂದ್ರು ನೋಡಿ ಆಟೋ ರಾಜ ಅರುಣ್ ಅವರು. ಇವರೇ ಭೀಮಾ, ಭೀಮಾ ಗಾಡಿ owner.
Sir,
Sir, tea, tea sir.
Tea ಕುಡಿ ಅಂಕಲ್.
ಏನಂತೀರಾ ಸರ್? ಎಷ್ಟೊತ್ತವರೆಗೂ ಕಾದೆ, ಡ್ಯೂಟಿನೇ ಬೀಳ್ತಾ ಇಲ್ಲ. ನಾನು ಖಾಲಿ ಮನೆ ಕಡೆ ಹೋಗ್ತಾ ಇದೀನಿ. ಇಲ್ಲಿ ನೋಡಿ, ಇವೆಲ್ಲ ಆಟೋಗಳು ಡ್ಯೂಟಿಗಳಿಲ್ದೆ ಕಾಯ್ತಾ ಇರೋದು. ಇದಷ್ಟೇ ಅಲ್ಲ, ಇವಾಗ ಇನ್ನೂ ಮುಂದೆ ತೋರಿಸ್ತೀನಿ ನೋಡಿ. ಪ್ಯಾಸೆಂಜರ್ನ ಡ್ರಾಪ್ ಮಾಡ್ಬಿಟ್ಟು ಇವಾಗ ಡ್ಯೂಟಿ ಬೀಳದೆ ಇವೆಲ್ಲ ಡ್ಯೂಟಿಗೋಸ್ಕರ ಕಾಯ್ತಾ ಇರೋದು ಅಂತ ಆಟೋಗಳು. ಬರೀ ಇಷ್ಟಲ್ಲ, ಅಲ್ಲಿನೂ ಇದೆ. ಏನಿಲ್ಲ ಅಂತಂದ್ರು ಒಂದು 50ರಿಂದ 80 ಆಟೋಗಳಿದಾವೆ ಇಲ್ಲಿ. ಬರೀ ಇಲ್ಲಿ ಮಾತ್ರ ಅಲ್ಲ, ಈ ಕಡೆ ಒಂದು ಲೈನ್ ಹೋಗಿದೆ, ಈ ಲೈನ್ ಅಲ್ಲೂ ಕೂಡ ಆಟೋಗಳು ಇರ್ತವೆ. ನಮಸ್ಕಾರ ಅಂದ್ರೆ ಆಯ್ತು. ಸೊ ಡ್ಯೂಟಿಗಳು ಕಮ್ಮಿ ಇವತ್ತು, ನೋಡೋಣ ಏನಾಗುತ್ತೆ. ಸೀದಾ ಮನೆ ಕಡೆ ಅಂತೂ ಹೋಗ್ಬೇಕು. ನಾನಂತೂ ಮನೆ ಕಡೆ ಹೋಗ್ತಾ ಇದ್ದೀನಿ ಇವಾಗ.